ವಚನ ಬ್ರಹ್ಮರೆಂದೇ ಪ್ರಖ್ಯಾತಿಯನ್ನು ಹೊಂದಿರುವ ದೇವರ ದಾಸಿಮಯ್ಯನವರ ಪವಿತ್ರ ಡಿದಾವರಿಗಳಲ್ಲಿ ಅನಂತ ಭಕ್ತಿ ನಮನಗಳನ್ನು ಸಮರ್ಪಿಸುತ್ತಾ, ಸತ್ಸಂಗ ಸಮ್ಮೇಳನದಲ್ಲಿ ಭಾಗಿಗಳಾಗಿ ಸದ್ಗುರು ಸತ್ಶಾಸ್ತ್ರಗಳ ದ್ವಾರ ಮನುಷ್ಯ ಜನ್ಮವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿರುವ ಎನ್ನ ಆತ್ಮೀಯ ಶರಣು ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಭಗವದ್ಗೀತೆ ಸಾಮಾನ್ಯ ಮನುಷ್ಯ ಮಾತಾಡಿರ್ತಕ್ಕಂಥ ಹಾಡಿರ್ತಕ್ಕಂಥ ಗೀತೆ ಅದು ಅಲ್ಲ. ಪರಮಾತ್ಮ ಹಾಡಿರ್ತಕ್ಕಂಥ ಗೀತೆ ಸಮಸ್ತ ಜೀವರಾಶಿಗಳ ಕಲ್ಯಾಣಕ್ಕಾಗಿಯೇ ಪರಮಾತ್ಮ ಅರ್ಜುನನನ್ನು ಮುಂದಿಟ್ಟುಕೊಂಡು ಉಪದೇಶವನ್ನು ಮಾಡಿದಾನೆ. ಯಾಕ ಭಗವದ್ಗೀತೆಯನ್ನು ಅರ್ಜುನನಿಗೆ ಹೇಳಬೇಕಾಯಿತು? ಭಗವದ್ಗೀತೆ ಶ್ರೇಷ್ಠವಾಗಿರ್ತಕ್ಕಂಥ ಗ್ರಂಥ. ನಾವೆಲ್ಲ ಹಿಂದೂಗಳು ಧರ್ಮ ಗ್ರಂಥವನ್ನಾಗಿ ಮಾಡಿಕೊಂಡಿದ್ದೀವಿ ಅದನ್ನು. ಎಲ್ಲ ಧರ್ಮದವರು ಒಂದೊಂದು ತಮ್ಮ ತಮ್ಮದೇ ಆಗಿರ್ತಕ್ಕಂಥ ಧರ್ಮ ಗ್ರಂಥಗಳನ್ನು ಮಾಡಿದ್ರ, ನಾವು ಭಗವದ್ಗೀತೆ ಇದು ಹಿಂದೂಗಳ ಧರ್ಮ ಗ್ರಂಥ ಅಂತ ಹೇಳ್ತೀವಿ. ಆದ್ರೆ ಮಹಾತ್ಮರು ಋಷಿಮುನಿಗಳು ಇದು ಜಾತಿ ಮತ ಪಂಥಗಳನ್ನು ನೋಡಿ ಉಪದೇಶ ಮಾಡಿರ್ತಕ್ಕಂಥ ಗ್ರಂಥ ಅಲ್ಲ, ಸರ್ವೇ ಸಾಮಾನ್ಯವಾಗಿ ಮಾನವ ಕುಲಕೋಟಿಗೆ ಉಪದೇಶ ಮಾಡಿರ್ತಕ್ಕಂಥದ್ದು ಭಗವದ್ಗೀತೆ. ಈ ಭಗವದ್ಗೀತೆಯನ್ನು ನಾವೆಲ್ಲ ತಿಳ್ಕೋಬೇಕಾಗಿತ್ತಂದ್ರ ಮೊದಲು ನಾವು ಅರ್ಜುನರಾಗಲೇಬೇಕು ಅಂತ ಹೇಳ್ತಾರೆ. ಪರಮಾತ್ಮ ಈ ಗೀತೆಯನ್ನು ಅರ್ಜುನನಿಗೆ ಯಾಕೆ ಉಪದೇಶ ಮಾಡಿದ, ಎಲ್ಲಿ ಮಾಡಿದ, ನಿಮಗೇನಾರ ಗೊತ್ತದ ಏನದು? ಎಲ್ಲಿ ಮಾಡಿದ ಪರಮಾತ್ಮ? ಹದಿನೆಂಟು ಅಕ್ಷೋಹಿಣಿ ಸೈನ್ಯದ ಮಧ್ಯದಲ್ಲಿ ಭಗವದ್ಗೀತೆಯನ್ನು ಹೇಳಬೇಕಾಯಿತು. ಯಾಕಂತ ಕೇಳಿದ್ರ, ಕೌರವರ ಪಾಂಡವರ ಯುದ್ಧ ನಡೀತಕ್ಕಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಸಾರಥಿಯನ್ನ ಮಾಡಿಕೊಂಡಿದ್ದ. ಅರ್ಜುನ ಕೃಷ್ಣನನ್ನ ಆ ಸಾರಥಿತನವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮಾತ್ಮ ಅರ್ಜುನನನ್ನ ಕರ್ಕೊಂಡು ಯುದ್ಧ ಭೂಮಿಗೆ ಬಂದ. ಈ ಯುದ್ಧ ಭೂಮಿಗೆ ಬಂದ ಬಳಿಕ ಪ್ರಶ್ನೆ ಮಾಡಿದ, ಈ ರಥವನ್ನು ಎಲ್ಲಿ ನಿಲ್ಲಿಸ್ಲಿ ಅಂತ ಕೇಳಿದ್ನಂತ. ಎಲ್ಲಿ ಕರ್ಕೊಂಡು ಹೋಗ್ಲಿ ನಿನ್ನನ್ನು ಅಂತ ಕೇಳಿದ್ರ, ಅವಾಗ ಅರ್ಜುನ ಅಂತಾನ, ಸೇನೆಯೋರುಭಯೋರ್ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ. ಹೇ ಕೇಶವ ಪರಮಾತ್ಮ, ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ಒಯ್ದು ನಿಲ್ಲಿಸು ಅಂತ ಹೇಳಿದ. ಅವಾಗ ಪರಮಾತ್ಮ ಮಧ್ಯದೊಳಗ ಹೋಗಿ ರಥವನ್ನು ನಿಲ್ಲಿಸಿದ. ಅರ್ಜುನ ಎದರಾಳಿಗಳನ್ನು ನೋಡಿದ. ಎದರಾಳಿಗಳು ಯಾರಿದ್ರು ಅಂತ ಕೇಳಿದ್ರ, ಭೀಷ್ಮ, ಕೃಪಾ, ದ್ರೋಣ, ದುರ್ಯೋಧನಾದಿ ಅಣ್ಣ ತಮ್ಮಂದಿರು, ಅವರ ಮಕ್ಕಳು ಎಲ್ಲರನ್ನ ಒಂದು ಕಡೆ ಒಂದು ದೃಷ್ಟಿಯನ್ನು ಆಯಿಸಿ ನೋಡಿದ.
ಯಾವಾಗ ಅವರೆಲ್ಲರನ್ನ ನೋಡಿದ ಅರ್ಜುನನಿಗೆ ಕರುಣ ಅಂತಕ್ಕಂಥ, ಮೋಹ ಅಂತಕ್ಕಂಥ ಒಂದು ಕಶ್ಮಲ ಒಳಗ ಹುಟ್ಟಿತದು. ಏನಂತ, ಇವರೆಲ್ಲ ನನ್ನವರದಾರ, ಮುತ್ತೆ ಅದಾನ, ಗುರುಗಳದಾರ, ಬಿಲ್ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ದ್ರೋಣರದಾರ, ಅಣತಮ್ರದಾರ, ಅಣತಮ್ರ ಮಕ್ಕಳದಾರ, ಇವರೆಲ್ಲರನ್ನ ನಾ ಹೆಂಗ ಕೊಲ್ಲಲಿ ಅಂತ ಅರ್ಜುನ ಮನಸ್ಸಿನಲ್ಲಿ ಒಂದು ಮೋಹ ಹುಟ್ಟಿತು ನೋಡ್ರಿ. ಆವೇಶದಿಂದ ಎಲ್ಲ ಕೌರವರನ್ನ ಕೊಂದು ನಾನು ಹಸ್ತಿನಾವತಿಯನ್ನ ಪಡ್ಕೋತೀನಿ ಅಂತಕ್ಕಂಥ ವೀರಾವೇಶದಿಂದ ಬಂದಿರತಕ್ಕಂಥ ಅರ್ಜುನನಿಗೆ ಯಾವಾಗ ನನ್ನವರು ಅಂತಕ್ಕಂಥ ಮೋಹ ಒಳಗ ಆವರಿಸ್ತಲ್ಲ, ಬಂದಿರತಕ್ಕಂಥ ಕಾರ್ಯವನ್ನ ಮರೆತ ಅರ್ಜುನ ಮಾಡಲೇಬೇಕಾಗಿರ್ತಕ್ಕಂಥ ಕರ್ತವ್ಯದಿಂದ ಚ್ಯುತನಾಗಿ ಬಿಲ್ಲು ಬಾಣಗಳನ್ನ ಕೆಳಗೆ ಒಗೆದು ಅಳುತ್ತಿದ್ದ. ನಾನು ಇವ್ರ ಜೊತೆ ಯುದ್ಧ ಮಾಡಂಗಿಲ್ಲ, ಇವ್ರನ್ನ ಕೊಲ್ಲಂಗಿಲ್ಲ ಅಂತ. ಅವಾಗ ಪರಮಾತ್ಮ ಅರ್ಜುನ ಅತ್ತದ್ದನ್ನು ನೋಡಿ ಭಗವದ್ಗೀತೆ ಹೇಳಬೇಕಾಯ್ತು. ತಿಳಿತ್ರಿ? ನಾವು ಕೂಡ ಅಳುತ್ತೀವಿ, ಹತ್ತಿರ ಇಲ್ಲ ಪ್ರಪಂಚದೊಳಗ. ಯಾರ ಪ್ರಪಂಚದಲ್ಲಿದ್ದು ನಾನು ಎಂದೂ ಕಣ್ಣೀರು ಹಾಕಿಲ್ಲ ಅನ್ನೋರು ಅದಿರೇನು? ಅಳುತ್ತೀವಿ, ಹೌದಿಲ್ರಿ? ಅಳಬೇಕು, ಹತ್ರೆ ದುಃಖ ಸ್ವಲ್ಪ ಕಡಿಮೆ ಆಗತ್ತದ, ಹೌದಂತೀರ ಇಲ್ಲ? ನೋಡ್ರಿ, ಭಾಳ ದುಃಖ ಆದಾಗ ಯಾರ ಜೋರು ಅಳಲಿಲ್ಲ, ಒಳಗೆ ಅದನ್ನ ಹಂಗೆ ಒತ್ತಿ ಹಿಡಿತಿದ್ರಂದ್ರೆ ಏನು ಅಂತಿರ್ತೀರಿ ನೀವು? ಎಲ್ಲರ ಸತ್ತಲ್ಲಿ ಅದು ಹೋದಾಗ ಹೊರಗೆ ಹಾಕು, ಆ ದುಃಖವನ್ನು ಹೊರಗೆ ಹಾಕಿ ಬಿಡು ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂದ್ರೆ, ಹೊರಗೆ ಹಾಕಿದ್ವಿ ಅಂದ್ರೆ ಒಂದಿಷ್ಟು ಮನಸ್ಸಿಗೆ ಸಮಾಧಾನ ಸಿಗುತ್ತದ. ಅಳಬೇಕು ಅಂತ ಹತ್ತೀವಿ ನಾವೆಲ್ಲ. ಅರ್ಜುನನು ಅತ್ತ, ನಾವು ಹತ್ತೀವಿ. ಆದ್ರೆ ನಮ್ಮ ಅಳುವಿಗೆ ಯಾವ ಉಪದೇಶ ಆಗ್ಯದ್ರಿ? ಯಾರು ಉಪದೇಶ ಮಾಡಿದ್ರೇನು? ಅದಕ್ಕೆ ಅಳಬೇಕು, ಅಳಬಾರ್ದಂತಲ್ಲ, ಎಲ್ಲಿ ಅಳಬೇಕು ಅನ್ನೋದು ತಿಳಿದು ಅಳಬೇಕು. ತಿಳಿತಿಲ್ರಿ? ನೀವು ಅಳ್ತೀರಿ ಎಲ್ಲಿ ಮಗ್ಗಲ ಮನೆಯವ್ರ ಮುಂದೆ ಹೋಗಿ ಕುಂತು ಹಂಗಾತ ನಮ್ಮ ಅತ್ತಿ ಹಿಂಗಂದ್ಲು, ನನ್ನ ಗಂಡ ಹಿಂಗಂದಂತ ಹೋಗಿ ಅಳುತ್ತೀರಿ, ಹೌದಿಲ್ಲ? ಕೇಳತಾನ ಕೇಳ್ತಾರ, ಹಂಗೆ ಮಾಡಬಾರ್ದಿತ್ತು, ಭಾಳ ಬುದ್ಧಿಗೇಡಿದ ನಿನ್ನ ಗಂಡ, ತಿಳಿಯಂಗಿಲ್ಲ ನಿಮ್ಮ ಅತ್ತಿಗೆ ಅಂತ ಒಂದೆರಡು ಬಾರಿಗೆ ಪ್ರೀತಿಯಿಂದ ಮಾತಾಡ್ದಂಗೆ ಸಮಾಧಾನ ಮಾಡ್ದಂಗೆ ಮಾಡ್ತಾರೆ, ಹೌದಿಲ್ಲ? ಮಾಡ್ತೀರಿಲ್ಲ ನಿಮ್ಮ ಕಡೆ ಯಾರ ಬಂದ್ರೆ? ಮತ್ತು ಹತ್ತು ಒಳ ಸಮಾಧಾನವಾಗಿ ಹೋದ್ಲು ಅಂದ್ರೆ ಏನಂತೀರಿ? ಬರೋಬ್ಬರಿ ಶಿಕ್ಷಾ ಮಾಡಿದ್ ನೋಡ್ರಿ ದೇವರು, ಆಗಬೇಕಿತ್ರಿ ಆಕೆಗಿದು ನೋಡ್ರಿ. ಮುಂದೆ ಚೊಲೋ ಅಂದು ಹಿಂದ ಬೈತಕ್ಕಂಥವ್ರ ಮುಂದೆ ಹೋಗಿ ಹತ್ರಿ, ನಿಮ್ಮ ಅಳುವು ಸಾರ್ಥಕ ಆಗಲಿಲ್ಲ. ಆ ಅಳುವಿಗೆ ಯಾವ ಅರ್ಥನೂ ಸಿಗಲೇ ಇಲ್ಲ. ಆದ್ರೆ ಅರ್ಜುನನು ಅತ್ತ ಎಲ್ಲಿ ಅಂದ್ರೆ ಪರಮಾತ್ಮನ ಮುಂದೆ ಅತ್ತ. ಪರಮಾತ್ಮನ ಮುಂದೆ ಅತ್ತ ಅಂತ ತಿಳ್ಕೊಂಡೇ ಭಗವದ್ಗೀತೆ ಆಗ್ಯದ್ರಿ. ನಾವು ಏನಾದ್ರೂ ನಮ್ಮ ಸುಖ ದುಃಖಗಳನ್ನ ಕಷ್ಟಗಳನ್ನ ಹೇಳ್ಕೋಬೇಕಾಗಿತ್ತಂದ್ರ ಮಗ್ಗಲ್ದವ್ರಿಗೆ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಎಲ್ಲಿ ಹೇಳ್ಕೊ ಅಂದ್ರ ಒಬ್ಬ ಪರಮಾತ್ಮನ ಮುಂದೆ ಹೇಳ್ಕೊ, ಒಬ್ಬ ಮಹಾತ್ಮನ ಮುಂದೆ ಹೇಳ್ಕೊ. ಅವರು ಮಾತ್ರ ನಿನ್ನ ಕಣ್ಣೀರು ಒರೆಸಿ ನಿನಗೆ ಸಮಾಧಾನ ಮಾಡ್ತಾರೆ ಹೊರತು ಪ್ರಪಂಚದೊಳಗೆ ಯಾರು ನಮ್ಮ ಕಣ್ಣೀರು ಒರೆಸೋರಿಲ್ಲ. ಮತ್ತಿಷ್ಟು ನಮ್ಮ ಕಣ್ಣೀರು ಹೆಚ್ಚಿಗೆ ಮಾಡೋರೇ ಇರ್ತಾರೆ, ಹೌದಿಲ್ರಿ? ಹಿಂಗೆ ಅದ ಪ್ರಪಂಚ, ಸ್ವಾರ್ಥದ ಜಗತ್ತು. ಅದಕ್ಕೆ ಪರಮಾತ್ಮನ ಮುಂದೆ ಹತ್ತಿರ್ತಕ್ಕಂಥ ಅರ್ಜುನ ಅವಾಗ ಭಗವಂತ ಹೆಂಗಾದ್ರೂ ಮಾಡಿ ಯುದ್ಧದೊಳಗ ಇವನನ್ನ ಪ್ರವೃತ್ತಿ ಮಾಡಬೇಕು ಅಂತ ತಿಳ್ಕೊಂಡು ಮೊಟ್ಟ ಮೊದಲಿಗೆ ಭಗವದ್ಗೀತೆಯಲ್ಲಿ ಅರ್ಜುನ ವಿಷಾದ ಯೋಗದಿಂದ ಪ್ರಾರಂಭವಾಗಿರ್ತಕ್ಕಂಥ ಗೀತೆ ಮೋಕ್ಷ ಸನ್ಯಾಸ ಯೋಗದ ಪರ್ಯಂತರವಾಗಿ ನಿರಂತರ ಉಪದೇಶ ಮಾಡಿದ ಭಗವದ್ಗೀತೆಯನ್ನ ಪರಮಾತ್ಮ. ಆ ಭಗವದ್ಗೀತೆಯೊಳಗ ನೇರವಾಗಿ ಆತ್ಮಜ್ಞಾನವನ್ನ ಮೊದಲು ಉಪದೇಶ ಮಾಡಿ ಮೂರನೇ ಅಧ್ಯಾಯದೊಳಗ ಕರ್ಮಯೋಗವನ್ನ ಉಪದೇಶ ಮಾಡಿದ. ಕರ್ಮ ಕ್ಷತ್ರಿಯನಾಗಿರ್ತಕ್ಕಂಥವನು ಮಾಡಲೇಬೇಕು ಅಂದಾಗ ಅರ್ಜುನ ಅಂತನ ಆತ್ಮಜ್ಞಾನವನ್ನ ಉಪದೇಶ ಮಾಡಿ ಯಾವ ಕರ್ಮಗಳು ಇಲ್ಲ ಅಂತ ಹೇಳಿ ಪುನಃ ನನ್ನನ್ನು ಯುದ್ಧ ಮಾಡು ಅಂತ ಯಾಕ ನೀ ಪ್ರೇರಣೆ ಮಾಡ್ತಾ ಇದ್ದಿ, ರಾಗದ್ವೇಷದೊಳಗ ಯಾಕ ಸಿಲುಕಿಸ್ತಿ ಅಂತ ಪ್ರಶ್ನೆ ಮಾಡಿದಾಗ ಪರಮಾತ್ಮ ಜ್ಞಾನ ಯೋಗಕ್ಕಿಂತ ಕರ್ಮಯೋಗವೇ ಶ್ರೇಷ್ಠ ಅದ ಅಂತ ತಿಳ್ಕೊಂಡು ಕರ್ಮಯೋಗದಿಂದ ಎಂತೆಂಥ ಮಹಾನ್ ಮಹಾನ್ ಜ್ಞಾನಿಗಳು ಸಹಿತ ತಮ್ಮ ಅನುಭೂತಿಯನ್ನ ಅನುಭವಿಸಿರ್ತಕ್ಕಂಥ ಉದಾಹರಣೆಗಳನ್ನ, ಜನಕಾದಿಗಳ ಉದಾಹರಣೆಗಳನ್ನ ಕೊಡ್ತಾ ಭಗವದ್ಗೀತೆಯಲ್ಲಿ ಮೂರನೇ ಅಧ್ಯಾಯದೊಳಗ ಕರ್ಮಯೋಗನೇ ಶ್ರೇಷ್ಠ, ಆದ್ರೆ ಕರ್ಮ ಮಾಡಬೇಕು, ಹೆಂಗ ಮಾಡಬೇಕು ಅನ್ನುವುದನ್ನ ಸೂಕ್ಷ್ಮ ರೀತಿಯಾಗಿ ಹೇಳಿದ. ನಾ ಮಾಡಿದೆ ಅಂತಕ್ಕಂಥ ಅಹಂಕಾರವನ್ನ ಬಿಟ್ಟು ಮಾಡಿರ್ತಕ್ಕಂಥ ಕರ್ಮ ನಿನಗ ಬಂಧನಕ್ಕೆ ಕಾರಣೀಭೂತ ಆಗಂಗಿಲ್ಲ ಅಂತ ತಿಳ್ಕೊಂಡು ಏನು ಮಾಡ್ತೀವಿ ಅದೆಲ್ಲವೂ ಪರಮಾತ್ಮ ಮಾಡಿದ ಅಂತಕ್ಕಂಥ ಭಾವದಿಂದ ಮಾಡು, ನಾ ಏನು ಮಾಡಿಲ್ಲ ಅಂತಕ್ಕಂಥ ರೀತಿಯಿಂದರ ಕರ್ಮಗಳನ್ನು ಮಾಡು, ಇದು ನಿನಗ ಯಾವ ಬಂಧನನೂ ಮಾಡಂಗಿಲ್ಲ ಅಂತ ತಿಳಿ ತಿಳಿ ಇದನ್ನ ತಿಳಿಸಲಿಕ್ಕೆ ಉಪದೇಶ ಮಾಡ್ತಾ ಮಾಡ್ತಾ ಇವತ್ತು ಒಂದು ಶ್ಲೋಕವನ್ನ ಹೇಳ್ತಾ ಇದ್ದಾನ. ಹೆಂಗಿರಬೇಕು ಪ್ರಪಂಚದೊಳಗ, ಯಾವ ರೀತಿಯಿಂದ ಬದುಕಬೇಕು, ನಾವೆಲ್ಲ ದೊಡ್ಡವರಾಗಬೇಕಂತ ಪ್ರಯತ್ನ ಮಾಡ್ತೀವಿ. ಯಾರಿಗೆ ಸಣ್ಣವರಾಗಬೇಕಂತ ಇಷ್ಟ ಅದ ರೀ? ಎಲ್ಲರೂ ದೊಡ್ಡವರೇ ಅನ್ಸ್ಕೋಬೇಕಂತೀವಿ. ಆದ್ರೆ ದೊಡ್ಡವರಾಗಿರ್ತಕ್ಕಂಥವರು ಹೆಂಗಿರಬೇಕು, ಹೆಂಗ ಇದ್ರ ಅವರ ಅನುಕರಣೆಯನ್ನ ಜಗತ್ತು ಮಾಡಬೇಕು ಅಂತಕ್ಕಂಥದ್ದನ್ನ ಇವತ್ತಿನ ಶ್ಲೋಕದೊಳಗ ಯದ್ಯದಾಚರತಿ ಶ್ರೇಷ್ಠ ತತ್ತದ್ದೇವೇ ತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಪರಮಾತ್ಮ ಹೇಳಿದ ಅರ್ಜುನ, ನಾವು ಶ್ರೇಷ್ಠರು ಅಂತ ಯಾರಿಗೆ ಕರೆದಿವಿ ಪ್ರಪಂಚದೊಳಗ? ಹಿರಿಯರು ಅಂತ ಯಾರಿಗೆ ಕರಿತೀರಿ? ಸಮಾಜದೊಳಗಿರ್ತಕ್ಕಂಥ ಹಿರಿಯರು ಬೇರೆ, ಅಧ್ಯಾತ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಹಿರಿಯರೇ ಬೇರೆ. ಆದ್ರ ಯಾರಿಗೆ ನಾವು ದೊಡ್ಡವರು ಅಂತಕ್ಕಂಥ ಆ ಅಧಿಕಾರವನ್ನು ಕೊಟ್ಟಿದ್ದೀವಲ್ಲ, ಅವರು ಯಾವ ಮಾರ್ಗದೊಳಗ ನಡೀತಾರ ಅದೇ ಮಾರ್ಗದೊಳಗ ಇಂದಿನವರು ಕೂಡ ನಡೀತಾರಂತ ತಿಳ್ಕೊಂಡನೇ ಶ್ರೇಷ್ಠ ಯತ್ಯತ್ ಆಚರತಿ ಏ ಇತರೇ ಜನಃ ಏವ ಅಂತ ಹೇಳಿದ ಪರಮಾತ್ಮ. ಇತರ ಜನರಂದ್ರೆ ಅವರ ಹಿಂದಿರ್ತಕ್ಕಂಥ ಪೀಳಿಗೆಗಳು ಅವರನ್ನು ಅನುಕರಣೆ ಮಾಡಿ ಬದುಕ್ತವಂತ ತಿಳ್ಕೊಂಡು ನಾವು ಯಾರು ದೊಡ್ಡವರು ಇದ್ದೀವಿ, ಮನೆಯೊಳಗರಿರಬೇಕು, ಸಮಾಜದೊಳಗರ ಇರಬೇಕು, ದೇಶವನ್ನು ಆಳ್ತಕ್ಕಂಥ ಪ್ರ ಯಾವ ರಾಜಕಾರಣಿಗಳೇ ಇರಲಿ, ಅಧ್ಯಾತ್ಮ ಕ್ಷೇತ್ರದಲ್ಲಿ ಹಿರಿಯ ಮಹಾತ್ಮರೇ ಆಗಿರಲಿ, ಅವರು ಹೆಂಗಿರಬೇಕು ಅನ್ನುವುದನ್ನು ಪರಮಾತ್ಮ ನೋಡಪ್ಪ, ನಿನ್ನ ಆಚಾರ ವಿಚಾರಗಳು ಮತ್ತೊಬ್ಬರ ನಾಶಕ್ಕೆ ಕಾರಣ ಆಗಿರಬಾರ್ದು, ಮತ್ತೊಬ್ಬರ ಉದ್ಧಾರಕ್ಕನೇ ಅದು ಕಾರಣ ಆಗಿರಬೇಕು ಅಂತ ತಿಳ್ಕೊಂಡನೆ ಒಳ್ಳೆಯ ಆಚರಣೆಯನ್ನ ನೀವು ಅಳವಡಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ರಿ. ದೊಡ್ಡವರದೀವಿ ನಾವು ಮನೆಯೊಳಗಂದ್ರ ನಮ್ಮನ್ನ ನೋಡಿ ಮಕ್ಕಳು ಮಾಡ್ತಿರ್ತಾವ, ಹೌದಿಲ್ರಿ? ನೀವು ಎದ್ದ ತಕ್ಷಣನೇ ಚಹಾ ಕುಡಿಯಕತ್ತಿದ್ರಿ ಅಂದ್ರ ಅವು ಏನು ಮಾಡ್ತಾವ್ರಿ? ಎದ್ದು ನನಗೂ ಚಹಾ ಕೊಡು ಅಂತವೆ, ಹೌದಂತೀರಿ ಇಲ್ಲಂತೀರಿ? ನೀವು ಎದ್ದ ತಕ್ಷಣ ಸ್ನಾನ ಮಾಡಿ ಒಂದೀಟು ವಿಭೂತಿ ಹಚ್ಕೊಂಡು ಗುಡಿಗೆ ಬಂದು ನಮಸ್ಕಾರ ಮಾಡಿ ಹೋಗಿನೇ ಚಹಾ ಕುಡಿತೀನಿ ಅಂತ ನಿಯಮ ಹಾಕೋರಿ. ಮಕ್ಕಳು ಏನು ಮಾಡ್ತಾವು? ನನಗೂ ಸ್ನಾನ ಮಾಡಿಸು. ಯಾಕ? ತಾಯಿ ಹೆಂಗೆ ಮಾಡ್ತಿರ್ತಾಳ, ತಂದೆ ಹೆಂಗೆ ಮಾಡ್ತಾನ, ಮಕ್ಕಳು ಅದೇ ಅನುಕರಣೆ ಮಾಡ್ತಿರ್ತಾರ. ಅದಕ್ಕೆ ನಾವು ಮೊದಲು ಚಲೋ ಇರೋದು ಕಲ್ಕೋಬೇಕು ನೋಡ್ರಿ. ನಮ್ಮ ಮಕ್ಕಳು ಶ್ರೇಷ್ಠ ವ್ಯಕ್ತಿಗಳಾಗಬೇಕು, ಸಮಾಜದೊಳಗೆ ಅವನ ಕೀರ್ತಿ ಬರಬೇಕು ಅಂತ ನೀವೇನಾದರೂ ಅಪೇಕ್ಷೆ ಪಟ್ಟಿದ್ರಿ ಅಂದ್ರೆ ಮೊದಲು ನೀವು ನಿಮ್ಮನ್ನು ಸುಧಾರಿಸ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ಬೇಕು. ತಿಳಿತ್ರಿ? ಹೆಂಗ ಶಾಸ್ತ್ರಗಳು ಹೇಳ್ತಾವು, ಹೆಂಗ ನಡಿ ಅಂತ ಹೇಳ್ತಾವು, ಹೆಂಗ ಇರಬೇಕು ಪ್ರಪಂಚದೊಳಗಂತ ನಮ್ಮೆಲ್ಲರಿಗೂ ಧರ್ಮಶಾಸ್ತ್ರಗಳು ಬೋಧನೆ ಮಾಡ್ತಾವು. ತಂದೆಯ ಕರ್ತವ್ಯ, ತಾಯಿಯ ಕರ್ತವ್ಯ, ಹೆಂಡತಿಯ ಕರ್ತವ್ಯ, ತಂದೆ ಗಂಡ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಕರ್ತವ್ಯಗಳನ್ನು ಶಾಸ್ತ್ರಗಳು ನಿರ್ಣಯ ಮಾಡಿ ಉಪದೇಶ ಮಾಡ್ಯಾವಂದ ಬಳಿಕ ಅವುಗಳನ್ನು ತಿಳ್ಕೊಂಡು ಬದುಕ್ರಿ. ತಿಳಿತ್ರಿ? ಅಂದರೆ ನಿಮ್ಮ ಮನೆಯೊಳಗೂ ಸ್ವಾಮಿ ವಿವೇಕಾನಂದರಂಥವ್ರು ಜನ್ಮ ತಗೋತಾರ, ಸಿದ್ಧಾರೂಢಪ್ಪನಂಥವರು, ಬಸವಾದಿ ಶರಣರಂಥ ಮಹಾನ್ ಮಹಾನ್ ಜ್ಞಾನಿಗಳು ನಿಮ್ಮ ಗರ್ಭದೊಳಗೂ ಕೂಡ ಜನ್ಮವನ್ನು ತಗೋತಾರ. ಅಂತ ಮಕ್ಕಳಿಗೆ ಜನ್ಮ ಕೊಡ್ತಕ್ಕಂಥ ತಾಕತ್ತು ನಿಮ್ಮೆಲ್ಲರೊಳಗೂ ಅದ ಅಂತ ತಿಳ್ಕೊಂಡನೆ ಮಹಾತ್ಮರು ಅವೆಲ್ಲವನ್ನ ಮರೆತು ಮನಸ್ಸಿಗೆ ಬಂದಂಗ ನಡಿಯಾಕತ್ತೀವಲ್ಲ, ಅದನ್ನು ತಪ್ಪಿಸ್ಕೊಳ್ರಿ ಅಂತ ಹೇಳ್ತಾರ ಅವ್ರು. ನಾವು ಒಂದು ಸಣ್ಣ ತಪ್ಪು ಮಾಡಿದ್ವಿ ಅಂದ್ರೆ ಆ ತಪ್ಪುಗಳು ಮಕ್ಕಳು ಅನುಕರಣೆ ಮಾಡ್ತಿರ್ತಾರೆ ನೋಡ್ರಿ. ತಂದೆ ಹೆಂಗಿರ್ತಾನ, ಮಕ್ಕಳು ಅದೇ ಕೆಲಸ ಮಾಡ್ತಿರ್ತಾವ. ಯಾವುದೋ ಒಂದು ಊರಾಗ ಒಂದು ಕುಟುಂಬ ಇತ್ತು.
ನೌಕರಿ ಮಾಡ್ತಿದ್ದ ಅವರಪ್ಪ. ಮಗ ಒಬ್ಬನೇ ಮಗ ತಂದೆಗೆ ಬಹಳ ಪ್ರೀತಿಯಿಂದ ಮುದ್ದು ಮುದ್ದಾಗಿ ಸಾಕಿದ್ರು. ಮುಂದೆ ಅವನು ಬೆಳೆದು ದೊಡ್ಡವಾದ, ಮದುವೆ ಮಾಡಿದರು, ಅವನಿಗೂ ಒಂದು ಮಗು ಆಯಿತು. ಮುತ್ತೆ ಆಗಿದ್ದ ತಂದೆ ಅವನು ಎಲ್ಲ ರಿಟೈರ್ಡ್ ಆಗಿತ್ತು, ಕೆಲಸ ಮುಗಿದು ಹೋಗಿತ್ತು. ಅವ ಏನು ಮಾಡ್ತಿದ್ದಂದ್ರೆ ದಿನ ಟೈಮ್ ಪಾಸ್ ಅಂತ ವಾಕಿಂಗ್ ಹೋಗ್ತಿದ್ದ. ವಾಕಿಂಗ್ ಹೋಗ್ತಿದ್ದ ಬರ್ತಿದ್ದ. ಒಂದು ದಿನ ಏನಾಗಿತ್ತಂದ್ರೆ ಮುತ್ಯ ವಾಕಿಂಗ್ ಹೋಗಿದ್ದ, ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡಿ ಬರ್ತಿದ್ದ. ಮಗ ಬೀಡಿ ಸೇದ್ಕೋತ ನಿಂತಿದ್ನಂತ. ಬೀಡಿ ಸೇದ್ಕೋತ ನಿಂತಿದ್ದ. ಅವರಪ್ಪ ಬರ್ತಿದ್ದ, ನಾನು ನೋಡ್ಯಾರ ಮುಚ್ಕೋತಾನೇನೋ ಅಂತ ನೋಡ್ತಿದ್ದ ಅವ. ಯಾರ್ರಿ ಮುತ್ತೆ? ನನ್ನ ಮಗ ನನಗೆ ಅನ್ಸ್ತಾನೇನೋ ಮುಚ್ಕೋತಾನೇನೋ ಅಂತ ನೋಡ್ತಿದ್ದ. ಅವ ಹಾಗೆ ಸೇದ್ಕೋತ ಕುಂತಿದ್ದಂತ. ಹಾಗೆ ಸೇದ್ತಿದ್ದ. ಬಂದ ಅವನಿಗನಿಸ್ತು, ಏನಪ್ಪ ನನಗೆ ಈ ಮನ್ಯಾಗ ಒಟ್ಟ ಬೆಲೆನೇ ಇಲ್ದಂಗೆ ಆಯ್ತೇನೋ, ನನ್ನ ಮಗ ನನ್ನ ಮುಂದೆ ಚಟ ಮಾಡ್ತದಲ್ಲ ಅಂತ ಅವಂಗ ಹಂಗ ಹೋದ. ಹೋಗಿ ಬೂಟ್ ಹಾಕ್ಕೊಂಡಿದ್ದಲ್ಲ, ಬೂಟು ಸಾಕ್ಸ್ ಬಿಚ್ಕೋತ ಕುಂತಿದ್ದ. ಅಷ್ಟೊತ್ತಿಗೆ ಮೊಮ್ಮಗ ಓಡಿ ಬಂತು, ಅಪ್ಪ ಅಪ್ಪ ಅಂತ ಓಡಿ ಬಂತದು. ಅವರಪ್ಪ ಬೀಡಿ ಸೇದಕತ್ತಿದ್ನಲ್ಲ, ಆ ಬೀಡಿ ಹಿಂದಿಟ್ಕೊಂಡಂತಾವ್. ಏನು ಮಾಡಿದ್ರಿ? ಬೀಡಿ ಹಿಂದಿಟ್ಟುಕೊಂಡು ಅದನ್ನು ಆರಿಸಿದ. ಅಲ್ಲೇ ಆರಿಸಿದ್ದನ್ನ ಮುತ್ಯ ನೋಡಿತು. ನೋಡೆಂದ ಅವ ಅಂದ, ಇವ ಯಾರಿಗೆ ದೊಡ್ಡವಂತ ತಿಳ್ಕೊಂಡ ನೀ ಮನ್ಯಾಗ? ಮಗ ದೊಡ್ಡವದನಂತ ತಿಳ್ಕೊಂಡು ಏನ್ ಅಪ್ಪ ದೊಡ್ಡವದನಂತ ತಿಳ್ಕೊಂಡ? ನಾ ಬಂದ್ರ ಹಂಗೆ ಸೇದ್ಕೋತ ಕುಂತಾನ, ತನ್ನ ಮಗ ಬಂದಂದ್ರ ಪಟ್ನ ಹಿಂದಕ್ಕೆ ತಕೊಂಡು ಆರಿಸ್ತಾನಲ್ಲ, ಏನಿದ್ರ ಅರ್ಥ ಕೇಳೇ ಬಿಡ್ಬೇಕಂತ ತಿಳ್ಕೊಂಡು ಮಗನ ಹತ್ರ ಬಂದ. ಅಲ್ಲೋ, ನೀ ಹಿಂಗ ಮಾಡಿದ್ದು ಸರಿ ಅದ ಏನು ಅಂತ ಕೇಳಿದ. ಏನ್ ಮಾಡಿದೆ? ನಾ ಬಂದ್ರ ಹಂಗೆ ಬೀಡಿ ಸೇದಕತ್ತಿದ್ದಿ, ಮಗ ಬಂದ ತಕ್ಷಣ ಹಿಂದಿಟ್ಕೊಂಡೆಲ್ಲ, ಅದಕ್ಕೇನ್ ತಿಳಿತೈತಿ ಮಗನಿಗೆ, ಇಷ್ಟು ದೊಡ್ಡ ಅಪ್ಪದನ, ಅವನ ಮುಂದೆ ನಾ ಈ ಕೆಲಸ ಮಾಡಬಾರ್ದಂತ ನಿನಗೆ ಗೊತ್ತಾಗ್ಲಿಲ್ಲೇನು ಅಂತಿದ್ದ. ಅವಾಗ ಒಂದಂತ, ನೋಡಪ್ಪ, ಇಂದ ನೀನು ನನ್ನ ವಯಸ್ಸಿನವಿದ್ದಾಗ, ನಾನು ನನ್ನ ಮಗನ ವಯಸ್ಸಿನವಿದ್ದಾಗ ಸ್ಕೂಲಿಗೆ ಹೋಗ್ಬೇಕಾದ್ರ ನಿನಗೆ ಹೇಳಾಕ ಬರ್ತಿದ್ದೆ, ನಾ ಸ್ಕೂಲಿಗೆ ಹೋಗಿ ಬರ್ತೀನಿ ಅಂತ. ನೀ ಬೀಡಿ ಸೇದ್ಕೋತ ಹಂಗೆ ಹೇಳ್ತಿದ್ದಿ, ಹೋಗಿ ಬಾ ಮಗ, ಹೋಗಿ ಬಾ ಮಗ ಅಂತ. ನಾನು ನೀನು ಬೀಡಿ ಸೇದೋದು ನೋಡಿ ನೋಡಿ ನೋಡಿನೇ ಏನು ಮಾಡಿದೆ, ನಾನು ಹಿಂಗೆ ಜಗ್ಗಿ ಹಿಂಗೆ ಬಿಟ್ರೆ ಹೆಂಗಾಗ್ತದ ಅಂತ ನೀ ಮಾಡೋದು ನೋಡಿ ನೋಡಿ ಕಲ್ತೆ. ಆ ತಪ್ಪು ನನ್ನ ಮಗ ಕಲಿಬಾರ್ದು ಅಂತ ನಾ ಹಿಂದಕ್ಕೆ ತೆಗೆದು ಆರಿಸ್ಕೊಂಡೆ ಅಂತ ಹೇಳಿದಂತವ. ತಿಳಿತ್ರಿ? ಅವತ್ತೇ ನಾ ಮಾಡಿದ ಕೆಲಸ ನೀ ಮಾಡಿದ್ದಿ ಅಂದ್ರ ನಾನು ಈ ಚಟಕ್ಕೆ ಬೀಳ್ತಿರ್ಲಿಲ್ಲ. ಅದಕ್ಕೆ ನಾ ಮಾಡಿದ ಚಟ ನನ್ನ ಮಗ ಕಲಿಬಾರ್ದಂತ ನಾ ಈ ರೀತಿ ಮಾಡಿದೆ ಅಂತ ಹೇಳಿದ. ಏನಾಗ್ತದೆ ಇದ್ರ ಅರ್ಥ? ನಾವು ಹೆಂಗೆ ಇರ್ತೀವಲ್ಲ, ಮುಂದೆ ನಮ್ಮ ಪೀಳಿಗೆಗಳು ಸಹಿತ ಆ ಮಾರ್ಗದೊಳಗ ನಡಿಲಿಕ್ಕೆ ಪ್ರವೃತ್ತರಾಗ್ತಾರಂತ ತಿಳ್ಕೊಂಡನೆ ಶಾಸ್ತ್ರಗಳು ಯತ್ಯತ್ ಆಚರತಿ ಶ್ರೇಷ್ಠ, ದೊಡ್ಡವರ ಆಚರಣೆಗಳು ಸಣ್ಣವರು ಅನುಕರಣೆ ಮಾಡ್ತಾರಂತ ತಿಳ್ಕೊಂಡನೆ ನಾವು ಮೊದಲು ಮಾಡುವಾಗ ಎಚ್ಚರದ ಬದುಕನ್ನ ಬದುಕಬೇಕಂತ ತಿಳ್ಕೊಂಡನೆ. ಮಹಾತ್ಮರು ನೋಡ್ರಿ, ಸಿದ್ಧಾರೂಢಪ್ಪನ ಹತ್ರ ಎಷ್ಟೋ ಇಪ್ಪತ್ನಾಲ್ಕು ದೇಶದ ರಾಜ ಮಹಾರಾಜರೆಲ್ಲ ಬರ್ತಿದ್ರಂತ, ಕೋಟಿಗಟ್ಲೆ ತಂದು ಸುರುತ್ತಿದ್ರ ಅಪ್ಪನ ಮುಂದ. ಆದರೂ ಸಹಿತ ಅದ್ರ ಕಡೆ ಲಕ್ಷ್ಯ ಇರಲಿಲ್ಲ. ಸಿದ್ಧಾರೂಢ ಹತ್ರ ಯಾವುದೊಂದು ಚಟ ಇರಲಿಲ್ಲ. ದಿನನಿತ್ಯ ಹೋಳಿಗೆ ಶೀಕರಣೆ ಮಾಡಿ ಊಟ ಮಾಡ್ತಿ ಮಾಡಿಸ್ತಿದ್ರಂತ ಬಂದ ಭಕ್ತರಿಗೆ. ಕರೆ ಸಿದ್ಧಾರೂಢರು ಊಟ ಮಾಡ್ತಿದ್ದು ಕಂತಿ ಭಿಕ್ಷದ ರೊಟ್ಟಿನೇ, ಅದು ಒಂದು ಬಿಟ್ಟು ಮತ್ತೊಂದೇನು ಊಟ ಮಾಡ್ತಿರ್ಲಿಲ್ಲ. ಯಾಕಂದ್ರ ನಾನೀಗ ಚಲೋ ಚಲೋ ಅಡಿಗೆ ಊಟ ಮಾಡಿದೆ ಅಂದ್ರ ಮುಂದೆ ನನ್ನ ಶಿಷ್ಯ ಪರಂಪರನು ಕೂಡ ಅದೇ ಹೋಗಿ ಹಂಗೆ ಆಗಿಬಿಡ್ತದ. ಇವರು ಸನ್ಯಾಸತ್ವ ಧರ್ಮವನ್ನ ಸ್ವೀಕಾರ ಮಾಡಿದವರು ಭಿಕ್ಷಾ ಮಾಡಿನೇ ಊಟ ಮಾಡ್ಬೇಕಂತಕ್ಕಂಥ ಪರಂಪರ ಹಾಳಾಗಬಾರದು ಅಂತ ಕಟಿ ರೊಟ್ಟಿ ಕ ಕಂತಿ ಭಿಕ್ಷ ಪಲ್ಯನೇ ಊಟ ಮಾಡ್ತಿದ್ದ ಸಿದ್ಧಾರೂಢಪ್ಪ. ಒಂದು ದಿನ ಅಕ್ಕಲಕೋಟದ ಮಹಾರಾಣಿ ಬಹಳ ಚಂದ ಪಾನ ಕಟ್ಕೊಂಬಂದಿದ್ಲಂತ. ಎಲಿ ಅಡಿಕೆ ಎಲ್ಲ ಸುಗಂಧ ಭರಿತವಾಗಿರ್ತಕ್ಕಂಥ ತಿಂತಿರಲ್ಲ, ಅದಕ್ಕೆ ಪಾನ ಅಂತೇವೆ ನಾವು. ಬರೀ ಎಲೆ ಅಡಿಕೆ ಅಷ್ಟೇ ತಿಂತಾರೆ ಎಲೆ ಅಡಿಕೆ ಅಂತೀರಿ. ಅವ್ರೇನು ಮಾಡಿದ್ಲಂದ್ರೆ ಅಕ್ಕಲಕೋಟದ ರಾಣಿ ನಮ್ಮಪ್ಪಗ ಪಾನ ತಿನ್ನಿಸ್ಬೇಕಂತ ಸುಗಂಧ ಭರಿತವಾಗಿರ್ತಕ್ಕಂಥ ಪಾನ ಕಟ್ಕೊಂಡು ಬಂದು ಊಟ ಆದ ಬಳಿಕ ಸಿದ್ಧಾರೂಢಪ್ಪನ ಮುಂದೆ ಇಟ್ಲಂತ. ಯಪ್ಪ, ಇದನ್ನ ನಿಮ್ಮ ಸಲುವಾಗಿ ಕಟ್ಕೊಂಬಂದಿನಿ ತಿನ್ರಿ ಅಂತ ಹೇಳಿದ್ಲಂತ. ಅವಾಗ ಸಿದ್ಧಾರೂಢಪ್ಪ ಅಂದಂತ, ಇದನ್ನ ನಾ ಇವತ್ತು ತಿಂದೆ ಅಂದ್ರ ಮುಂದೆ ನನ್ನ ಪರಂಪರದೊಳಗೆ ಆಗ್ತಕ್ಕಂಥ ಎಲ್ಲಾ ಶಿಷ್ಯರು ಅದೇ ಚಟ ಕಲಿತಾರವ, ಅದಕ್ಕೆ ನಾ ಇದನ್ನ ತಿನ್ನಂಗಿಲ್ಲ ಅಂತ ಸಿದ್ಧಾರೂಢಪ್ಪ ನಮ್ಮಂಥವ್ರ ಸಲುವಾಗಿ ತಾವು ಸಹಿತ ಅದನ್ನ ಬಿಟ್ಟು ಕೊಟ್ರು ಅನ್ನುವಂಥದ್ದನ್ನು ನಾವು ಅವ್ರ ಇತಿಹಾಸದೊಳಗೆ ಕೇಳ್ತೀವಿ. ಹೇಳೋ ತಾತ್ಪರ್ಯ ಏನು ಅಂತ ಕೇಳಿದ್ರ, ಮಹಾತ್ಮರಾಗಿರ್ತಕ್ಕಂಥವರು ತಾವು ಮಾಡ್ತಕ್ಕಂಥ ಸತ್ಕರ್ಮಗಳು, ಸದಾಚಾರಗಳು, ಜ್ಞಾನ ಮಾರ್ಗದಲ್ಲಿ ನಡೀತಕ್ಕಂಥ ಸದ್ಬುದ್ಧಿ ಇವೆಲ್ಲವನ್ನ ತಮಗಲ್ಲದಿದ್ದರೂ ಸಹಿತ ಶಿಷ್ಯರಿಗೋಸ್ಕರವಾಗಿ ಅದನ್ನ ಮುಂದುವರ್ಸ್ಕೊಂಡು ಬರ್ತಾರಂತ ತಿಳ್ಕೊಂಡನೆ ಇನ್ನೂ ತನಕನ ಆ ಪರಂಪರ ಕೆಲವೊಂದು ಮಠ ಮಂದಿರಗಳಲ್ಲಿ ನಡೀತಾ ಬರ್ತಾ ಇದಲ್ಲ. ಹಂಗ ನಾವು ಕೂಡ ಮನೆಯನ್ನು ಸುಧಾರಿಸಬೇಕು, ಸಮಾಜವನ್ನು ಸುಧಾರಿಸ್ಬೇಕಾಗಿತ್ತಂದ್ರೆ ಮೊದಲು ನಮ್ಮನ್ನು ನಾವು ಸುಧಾರಿಸ್ಕೊಳ್ಳೋದು ಕಲ್ಕೋಬೇಕು. ನಾವು ಒಂದಿಷ್ಟು ಧರ್ಮಾತ್ಮರಾದ್ವಿ, ಒಳ್ಳೆ ಸದ್ಗುಣಗಳನ್ನು ಅಳವಡಿಸ್ಕೊಂಡಿದ್ರಿ ಅಂದ್ರೆ ಹೆಣ್ಮಗಳು ಒಬ್ಬ ಮನೆಯೊಳಗೆ ಹೆಣ್ಮಗಳು ಶಾಣೆಕೆ ಆದ್ಲಂದ್ರೆ ಇಡೀ ಮನೆಯೆಲ್ಲ ಉದ್ಧಾರ ಆಗ್ತದಂತ. ನೋಡ್ರಿ, ಬೇಕಾದ್ರೆ ಮನಿ ಕೆಟ್ಟದ್ದು ಯಾರಿಂದ? ಹೊಡಿತಾರಿಲ್ಲ, ಮನಿ ಹೊಡಿತೇವೆ, ಮನಿ ಒಡೆದವ್ರಿ ಅಂತಾರೆ. ಬ್ಯಾರೆ ಆದ್ರೆ ಯಾರಿಂದ ಆದವು?
ಮೊದಲು ಅಣ್ಣ ತಮ್ಮರು ಒಂದ ತಾಟ್ನ್ಯಾಗ ಉಣ್ತಿದ್ವು, ಇಷ್ಟು ವೈರತ್ವ ಬೆಳಿತೀಗ ಏನ್ರಿ, ಒಬ್ರು ಮಕ್ಕ ಒಬ್ಬರು ನೋಡಂಗಿಲ್ಲ, ಒಬ್ಬರು ಮಣ್ಣಿಗೆ ಒಬ್ಬರು ಹೋಗಂಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ದ್ವೇಷ ಬೆಳೀತಲ್ಲ. ಒಂದೇ ತಾಯಿಯಲ್ಲಿ ಹುಟ್ಟಿದ ಮಕ್ಕಳು ಯಾಕೆ ಹಿಂಗಾಯ್ತು ಅಂದ್ರೆ ಏನಂತದ ಪರಂಪರಾ ಸಾಧನ ಸಂಸಾರದೊಳಗೆ ಏನಂತೀರ ನೀವು ಅದಕ್ಕೆಲ್ಲ ಏನಂತಾರ? ಬಂದ್ವಲ್ರಿ ಸ್ವಸ್ಥ್ಯರ ಮನೆಗೆ, ಅದಕ್ಕೆ ಆಯ್ತು ನೋಡ್ರಿ ಪರಿಸ್ಥಿತಿ ಅಂತ, ಹೌದಿಲ್ರಿ? ಅದೇ ಸ್ವಸ್ಥರು ಚಲೋರಾಗಿ ನಾವೆಲ್ಲ ಒಂದಿದ್ದೀವಿ ಅಂತಕ್ಕಂಥ ಭಾವದಿಂದ ನೀವು ಆ ಮನೆಯೊಳಗೆ ಒಂದಿಷ್ಟು ಹೆಚ್ಚಾಗಲಿ ಕಡಿಮೆ ಆಗಲಿ ಹಾಗೆ ಜೀವನ ಮಾಡ್ತಿದ್ರಂದ್ರ ಮನೆ ಸುಧಾರಿಸ್ತದ. ಏ ಆಕಿನೇ ಮಾಡ್ತಾಳ, ನಾನು ಮಾಡ್ಬೇಕಂತಕ್ಕಂಥ ಭಾವ ನೆಗೆಣದರಿಗೆ ಹುಟ್ಟುತ್ತದ. ಆಕಿನೇ ಜಗಳ ಮಾಡಂಗಿಲ್ಲ, ನಾ ಯಾಕೆ ಮಾಡಲಿ ಅಂತ ಆ ರೀತಿಯೊಳಗೆ ಪ್ರೀತಿ ಪ್ರೇಮದಿಂದ ಮನೆ ಬೆಳೀತು. ಒಂದು ಮನೆ ಸುಧಾರಿಸ್ತು ಅಂದ್ರ ಒಂದು ಓಣಿ ಸುಧಾರಿಸ್ತದಂತ ತಿಳಿತಿಲ್ರಿ? ಏನಂತೀರಿ ನೋಡ್ರಿ, ಮಗ್ಗಲ ಮನೆಯವ್ರನ್ನಾರ ನೋಡಿ ಮಾಡ್ರಿ ಸಂಸಾರ ಅಂತಿರ್ತಾರ, ಹೌದಿಲ್ರಿ? ಅವ್ರ ಹೆಂಗ ನೆಗೇಣಿ ಮಕ್ಳು ಏಟ್ ಚಂದ ಪ್ರೀತಿಯಿಂದ ಅದಾರ, ನೀವು ಅವ್ರನ್ನೊಂದಿಟ್ಟು ನೋಡ್ರಿ ಅಂತ ಜಗಳ ಮಾಡೋರ್ನ ಅವ್ರ ಮನೆ ತೋರಿಸ್ತಾರ, ಹೌದ್ರಿ? ಅದನ್ನ ನೋಡಿ ಒಂದೊಂದು ಮನೆಗಳು ಸುಧಾರಿಸ್ತಾ ಹೋದ್ರ ಒಂದು ಓಣಿ ಸುಧಾರಿಸ್ತು, ಒಂದು ಓಣಿ ಸುಧಾರಿಸ್ತಂದ್ರ ಒಂದು ಊರು ಸುಧಾರಿಸ್ತದ, ಊರು ಸುಧಾರಿಸ್ತಂದ್ರ ರಾಜ್ಯ, ತಾಲೂಕು, ದೇಶವನ್ನ ಸುಧಾರಿಸ್ತಕ್ಕಂಥ ತಾಕತ್ತು ನಿಮ್ಮೊಳಗ ಅದ ಅಂತ ತಿಳ್ಕೊಂಡಲ್ಲಿ ತಿಳ್ಕೊಂಡನೆ ಶಾಸ್ತ್ರಗಳು ನಮಗೇನು ಹೇಳಕತ್ತವಂದ್ರ, ನೀವು ಒಳ್ಳೆ ಆಚಾರವಂತರಾಗ್ರಿ, ಒಳ್ಳೆ ವಿಚಾರದಿಂದ ನಿಮ್ಮ ಬದುಕನ್ನ ಬದುಕಿದ್ರಿ ಅಂತ ಕೇಳಿದ್ರ ಮುಂದೆ ನಿಮ್ಮನ್ನ ನೋಡಿ ನಾಲ್ಕು ಮಂದಿ ನಾವು ಅವರಂಗ ಆಗಬೇಕು ಅನಿಸ್ತದಿಲ್ರಿ? ಈಗೆಲ್ಲ ಮ್ಯಾಲ್ ಕುಂತವ್ರು ನೋಡ್ತಿರ್ತೀರಿ, ಏನಂತ ಏಟ್ ಆರಾಮ ಅದಾರ ನೋಡ್ರಿ, ನಾವು ಅವ್ರಂಗ ಆದ್ರೆ ಚಂದಿತ್ತೇನೋ ಅನಿಸ್ತದಿಲ್ಲ. ಯಾಕ? ಅವ್ರು ಮಾಡ್ತಕ್ಕಂಥ ಸಾಧನೆಗಳು, ಆಚಾರ ವಿಚಾರಗಳನ್ನು ನೋಡಿದಾಗ ಮನಸ್ಸಿನೊಳಗ ಅವ್ರಂಗ ನಾನು ಆಗಬೇಕು ಅಂತಕ್ಕಂಥ ಭಾವ ಹುಟ್ಟುತ್ತದ. ಹಂಗ ನೀವು ಒಳ್ಳೆಯವರಾದ್ರಂದ್ರ ನಿಮ್ಮನ್ನು ನೋಡಿ ನಾಲ್ಕು ಮಂದಿ ಒಳ್ಳೆಯವ್ರು ಆಗ್ತಾರೆ, ಪ್ರಶ್ನೆನೇ ಇಲ್ಲ. ಅದಕ್ಕೆ ದೊಡ್ಡವರಾಗಿರ್ತಕ್ಕಂಥವ್ರು, ಹಿರಿಯರು ಅನಿಸ್ಕೊಂಡಿರ್ತಕ್ಕಂಥವ್ರು, ನಾವು ದೊಡ್ಡವರು ಅನಿಸ್ಕೋಬೇಕು ಅಂತಕ್ಕಂಥ ಭಾವ ಯಾರಿಗದ ಅವರೆಲ್ಲರೂ ಕೂಡ ಒಳ್ಳೆಯ ಆಚಾರವನ್ನು, ಒಳ್ಳೆಯ ಮಾರ್ಗವನ್ನು ಹಿಡಿದು ನಡೆದ್ರು ಅಂದ್ರ ಅದೇ ಮಾರ್ಗವನ್ನು ಮುಂದಿನವರು ನಡೀತಾರಂತ ತಿಳ್ಕೊಂಡನೆ ಜಗತ್ತಿನಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥವ್ರು ಯಾರಾದರೂ ಇದ್ರ ಒಬ್ಬ ಜ್ಞಾನಿ ಮಹಾತ್ಮ ಸಂತ ಅದನ, ಅವನು ನಡ್ ನಡೆದಿರ್ತಕ್ಕಂಥ ಮಾರ್ಗದೊಳಗ ನಾವೆಲ್ಲರೂ ನಡಿಬೇಕಂತ ತಿಳ್ಕೊಂಡನೆ. ಮಹಾಜನೋ ಏನಗತ ಸ ಪಂಥ, ಶಾಸ್ತ್ರಗಳು ಮಹಾತ್ಮರು ಯಾವ ದಾರಿಯೊಳಗ ನಡೆದಾರ ಅದೇ ನಮ್ಮೆಲ್ಲರಿಗೂ ಆದರ್ಶವಾಗಿರ್ತಕ್ಕಂಥ ದಾರಿ. ಅದಕ್ಕನೇ ಶ್ರೀರಾಮಚಂದ್ರ ಆದರ್ಶ ರಾಮಚಂದ್ರ ಅಂತ ಕರಿತೀವಿ. ಆದರ್ಶ ಪುರುಷೋತ್ತಮ ಯಾಕಾದಂದ್ರ ಅವನ ಆಚಾರ ವಿಚಾರ ನಡೆ ನುಡಿಗಳನ್ನು ನೋಡಿ ಇಡೀ ಅಯೋಧ್ಯದ ಜನನೇ ಧರ್ಮಾತ್ಮರಾಗಿದ್ರು ಆಗಿನ ಕಾಲದೊಳಗ. ಅಂದ ಬಳಿಕ ಅವನ ಧರ್ಮ ಇನ್ನೂ ಇವತ್ತಿನವರೆಗೂ ಕೂಡ ಅದು ಪರಂಪರಾ ರೂಪದೊಳಗ ಸಾಗಲಿ ಅಂತಕ್ಕಂಥ ನಿಟ್ಟಿನೊಳಗ ಶಾಸ್ತ್ರಗಳು ಮಹಾತ್ಮರು ನಮ್ಮೆಲ್ಲರಿಗೂ ಉಪದೇಶ ಮಾಡ್ತಾ ಇದ್ದಾರ. ಆ ಆಚರಣೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರಂಗ ನಡಿತಕ್ಕಂಥ ಸದ್ಬುದ್ಧಿಯನ್ನು ಜಗದ್ಗುರು ಸಿದ್ಧಾರೂಢಪ್ಪ ಬನಶಂಕರಿ ತಾಯಿ ನಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ ನಾನೆರಡು ತೊದಲು ನುಡಿಗಳನ್ನು ಸದ್ಗುರುನಾಥನ ಅಡಿದಾವರಿಗಳಲ್ಲಿ ಅರ್ಪಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.